ಹಾಯ್, ಹಲೋ, ನಮಸ್ತೆ, welcome to my YouTube channel. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಮಲ್ಲೇಶ್ವರಮಲ್ಲಿರುವಂಥ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿದ್ವಿ ದಸರಾ ಹಬ್ಬ ಪ್ರಯುಕ್ತ. ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಸರಾ ಹಬ್ಬಕ್ಕೆ ಅಂತಲೇ ಹೇಳಿ ಇಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ನೀವು ನೋಡ್ತಿರ್ಬೋದು, ಈಚೆನೆಲ್ಲ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಒಳಗೆ ಹೋದ್ವಿ, ಅಲ್ಲಿ ದೇವಿ ದರ್ಶನ ಮಾಡಿದ್ವಿ. ಬಟ್ ಅಲ್ಲಿ ವೀಡಿಯೋ ಎಲ್ಲ ತಗೊಳಕ್ಕಾಗಲಿಲ್ಲ, ಅಷ್ಟು ಜನ ತುಂಬಿದ್ರು. ನಮಗೇನಪ್ಪ ಅಂದರೆ ಇಲ್ಲಿ ತಾಯಿಯ 9 ಅವತಾರಗಳನ್ನ ಎಲ್ಲ ಅಲಂಕಾರ ಮಾಡಿ ಕೂರಿಸಿದ್ರು ನೋಡಲಿಕ್ಕೆ ಅಂತ. ಅದನ್ನು ಮಾತ್ರ ನಾವು ವೀಡಿಯೋ ಸ್ವಲ್ಪ ಕ್ಲಿಕ್ ತಗೊಂಡು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ದೇವಿಯ 9 ಅವತಾರಗಳನ್ನ ತುಂಬ ಚೆನ್ನಾಗಿ ರೆಡಿ ಮಾಡಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಿರ್ಬೋದು. ಹಾಗೇನು ಸಹ ಇಲ್ಲಿ 9 ಅಂದರೆ ನಮ್ಮ ಮನೆಗಳಲ್ಲಿ ನಾವು 9 ದೇವ್ರುಗಳನ್ನ ಕೂರಿಸ್ತೀವಲ್ಲ ನಾವು ದಸರಾ ಹಬ್ಬಕ್ಕೆ ಅಂತ ಹೇಳಿ, ಆ ಥರನೂ ಸಹ ಒಂದು ಕಡೆ ಎಲ್ಲ ಥರ ದೇವ್ರುಗಳನ್ನ ಕೂರಿಸಿ ಅಲ್ಲಿ ಸಹ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದರು. ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು, ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಹಾಗೆ ರಂಗೋಲಿಲಿ ಸಹ, ರಂಗೋಲಿಯಲ್ಲಿ ಇಲ್ಲಿ ಶ್ರೀ ವೈಷ್ಣವಿ ಅಂತ ಹೇಳಿ ಅದನ್ನು ಸಹ ರಂಗೋಲಿಯಲ್ಲಿ ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಹಾಗೆ ವಿನಾಯಕನ ಸಹ ಬಿಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ದೇವಸ್ಥಾನದೊಳಗೆ ಹೋದರೆ ಈಚೆಗೆ ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿ ನಮಗೆ ಬರೋ ಭಕ್ತಾದಿಗಳಿಗೆ ಕಣ್ಣು ತುಂಬಿಕೊಳ್ಳಿ ಅಂತ ಹೇಳಿ ಅಷ್ಟು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದರು ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಬೇಗ ಹೋದರೆ ನಾವು ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಆ್ಯಕ್ಚುಲಿ ನಾವು ಹೋದಾಗ್ಲೇ ನಮಗೆ ಟೈಮ್ ತುಂಬ ಕಮ್ಮಿ ಸಮಯ ಇತ್ತು. ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಹೋಗಿದ್ವಿ. ಹಾಗಾಗಿ ಸ್ವಲ್ಪ ಲೇಟಾಗೇ ಆಯಿತು. ಇನ್ನು ಸ್ವಲ್ಪ ಬೇಗ ಹೋಗಿದ್ದಿದ್ರೆ ನಾವು ಎಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಪ್ರತಿಯೊಂದು ನೋಡ್ಕೊಂಡು ಸಹ ಬರ್ಬೋದಿತ್ತು. ಯಾರೆಲ್ಲ ಇನ್ನೂ ಹೋಗಿಲ್ಲ ಮಲ್ಲೇಶ್ವರಂ ಹತ್ರ ಅಂತ ಹೇಳಿದ್ರೆ ಈಗಲೇ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.